6 ಜನ ನೋಡಿದೆ, 5 ಜನ ಗ್ಯಾರಂಟಿ, 5 ಜನ ಒಬ್ಬೊಬ್ರು ಇಷ್ಟು ದಪ್ಪ ಇದ್ರು. ನಮ್ಗೆ ಅವನು ಮಾತಾಡ್ಸೋ ತನಕ ನನ್ಕೊಂತಾರೆ ಬೇಜಾರಾಗೋಯ್ತು. ಕುಡಿದ್ಬಿಟ್ಟು ಬಂದಿದ್ರೆ ಏನೋ ನಮ್ಗೆ ಗೊತ್ತಿಲ್ಲ.
ಒಂದು 5:30ಗೆ ಎಲ್ಲ ಕೆಡವಿ ನಮ್ಮ ತಂಗಿದು ಒಡವೆ ವಸ್ತು ದುಡ್ಡು ಕಾಸು, 2 ಹೆಣ್ಮಕ್ಳು ನನ್ನ ತಂಗಿಗೆ. ಆ 2 ಹೆಣ್ಮಕ್ಳು ಮದುವೆ ಮಾಡೋಕ್ಕೋಸ್ಕರ ಅವ್ರು ಕೂಲಿ ಮಾಡಿ ಮನೆ ಕೆಲಸ ಮಾಡಿ ಒಂದೊಂದು ರೂಪಾಯಿನೂ ಸೇರಿಸಿಟ್ಕೊಂಡು ಆ ಮಕ್ಕಳು ಮದುವೆ ಮಾಡೋಣ ಅಂತೇಳಿ ಇಟ್ಟಿದ್ದನ್ನು ಆ ಸೂಟ್ ಕೇಸ್ ಸಮೇತ ತಗೊಂಡೋಗ್ಬಿಟ್ಟಿದ್ದಾರೆ. ಎಲ್ಲ ಸಾಮಾನು ತಾವೇ ನೋಡ್ತಾ ಇದ್ರೆ ಎಲ್ಲ ಹೊರಗಡೆ ಬಿದ್ದಿದೆ, ಎಲ್ಲ ಹೊಡೆದು ಧ್ವಂಸ ಮಾಡಾಕಿದ್ದಾರೆ. ಟಿವಿ ಗಿವಿ ಆ ಸೂಟ್ ಕೇಸ್ ಎಲ್ಲ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಸರ್. ಏನೂ ಇಲ್ಲ, ಆ ಲೆವೆಲಿಗೆ ಮಾಡಿ ಎಲ್ಲ ಸರ್ವನಾಶ ಮಾಡಿದ್ದಾರೆ. ನಾವು ಯಾರಾದರೂ ಏನಾದರೂ ಬಂದು ಹೇಳ್ತೀವಿ ಅಂದರೆ ನಮ್ಮನ್ನು ಹೊಡಿತೀವಿ, ಮುಗಿಸ್ತೀವಿ.
ಬೆಂಗಳೂರಿನ ಮಡಿವಾಳ ಪೊಲೀಸ್ ಠಾಣೆ ವ್ಯಾಪ್ತಿಯ ಬಿಟಿಎಂ ಬಡಾವಣೆ ಮೊದಲ ಹಂತ ತಾವರೆಕೆರೆ ಮುಖ್ಯರಸ್ತೆ ನಾರಾಯಣಗೌಡ ಬಡಾವಣೆಯಲ್ಲಿ ಭೂಮಾಫಿಯಾದವರು ಬಡವರ 4 ಸೀಟ್ ಮನೆಗಳನ್ನು ಕೆಡವಿ ಬೀದಿ ಪಾಲು ಮಾಡಿದ ಘಟನೆ ನಡೆದಿದೆ. ಬಿಟಿಎಂ ಬಡಾವಣೆ ಮೊದಲ ಹಂತದಲ್ಲಿರುವ ನಿವೇಶನವನ್ನು ಜೆಸಿಬಿ ಮೂಲಕ ಸ್ವಚ್ಛ ಮಾಡುವಾಗ ಅದರ ಪಕ್ಕದಲ್ಲಿರುವ 4 ಸೀಟ್ ಮನೆಗಳನ್ನು ಒಡೆದು ಹಾಕಿ ಆ ಬಡ ಕುಟುಂಬವನ್ನು ಬೀದಿಪಾಲು ಮಾಡಿದ್ದಾರೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಊರಿಗೆ ಹೋದ ಸಂದರ್ಭ ನೋಡಿಕೊಂಡು ದುಷ್ಕರ್ಮಿಗಳು ಬಡವರ ಮನೆ ನೆಲಸಮ ಮಾಡಿ ಹಣ ಸಹಿತ ಬೆಲೆ ಬಾಳುವ ವಸ್ತುಗಳನ್ನು ದೋಚಿದ್ದಾರೆ ಎಂದು ಕಟ್ಟಡದ ಮಾಲೀಕ ಪಾಪಣ್ಣ ಆರೋಪಿಸಿದ್ದಾರೆ. ನಾನು ನನ್ನ ತಂಗಿಗಾಗಿ ಈ ಕಟ್ಟಡವನ್ನು ಗಿಫ್ಟ್ ಡೀಡ್ ಮಾಡಿ ಕೊಟ್ಟಿದ್ದು, ತಂಗಿ ತನ್ನ ಇಬ್ಬರು ಮಕ್ಕಳೊಂದಿಗೆ ವಾಸವಾಗಿದ್ದರು. ಅವರ ಹಬ್ಬಕ್ಕಂತ ಊರಿಗೆ ಹೋದಾಗ ಏಕಾಏಕಿ ದುಷ್ಕರ್ಮಿಗಳು ಜೆಸಿಬಿಯಿಂದ ಮನೆ ಕೆಡವಿ ಬೆಲೆ ಬಾಳುವ ವಸ್ತುಗಳನ್ನು ದೋಚಿದ್ದಾರೆ ಎಂದು ಪಾಪಣ್ಣ ಆರೋಪಿಸಿದ್ದಾರೆ. ಕಳೆದ 70 ವರ್ಷಗಳಿಂದ ಇದೇ ಪ್ರದೇಶದಲ್ಲಿ ವಾಸವಾಗಿದ್ದ ಹಿರಿಯ ಜೀವ ವಾಮಲಮ್ಮ ಅವರ ಸೀಟ ಮನೆ ಕೆಡವಿ ಹಿರಿಯ ಜೀವವನ್ನು ಬೀದಿ ಪಾಲು ಮಾಡಿದ್ದಾರೆ. 5-6 ಮಂದಿ ದಡುತಿಗಳು ಬಂದು ನಿವೇಶನ ಸ್ವಚ್ಛ ಮಾಡುತ್ತಾ ನನ್ನ ಮನೆಯನ್ನು ಕೆಡವಿ ಹಾಕಿದ್ದಾರೆ. ತಡೆಯಲು ಹೋದ ನನ್ನು ತಳ್ಳಿದರು, ಇದರಿಂದ ಕೈಗೆ ಕುತ್ತಿಗೆಗೆ ಏಟಾಗಿದೆ ಎಂದು ತಮ್ಮ ಅಸಹಾಯಕತೆ ತೋಡಿಕೊಂಡರು.
ನಾನು ತಳ್ಳಿಬಿಟ್ಟು ಅವರು ಹಿಂಗೆ 5 ಜನ 6 ಜನನ ಇದ್ರು, ನನ್ಗೆ ಗೊತ್ತಿಲ್ಲ. ಅವರು ಆ ತಳ್ಳಿಬಿಟ್ಟಿದ್ದು ಎತ್ಕೊಂಡು ಹೋಗ್ಬಿಟ್ರು ಇಷ್ಟೊತ್ತಿನಾಗೆ.
ಅವರು ಬೆಳಿಗ್ಗೆಯಿಂದಾನೇ ಬಂದಿದ್ರಾ?
ಹ್ಞೂ, ಬೆಳಗ್ಗಿನಿಂದಾನೆ. ಅದಲ್ಲ 12 1 ಗಂಟೆ ಆಗೋಗ್ಬಿಟ್ಟಿತ್ತು.
ಕೆಲಸ ಮಾಡ್ತಿದ್ದು ಅಂತ ಸಾಯಂಕಾಲ 5:30. ಅಲ್ಲ, ಬೆಳಿಗ್ಗೆಯಿಂದ ಕೆಲಸ ಮಾಡ್ತಾ ಇದ್ರು ಹೇಳ್ತಾ ಇದ್ದಾರೆ.
ಕೆಲಸ ಮಾಡ್ಕೊಂಡು ಬಂದಿದ್ದವರು.
3:30ನಲ್ಲಿ.
ನಾನು ಇಲ್ಲೇ ಇದ್ದೆ,
ಸರಿ,
ನಾನು ಇಲ್ಲೇ ಇದ್ದಿದ್ದು, ಇನ್ನು ಎಲ್ಲಿ ಹೋಗ್ಲಿಲ್ಲ. ನಾನು ಎಲ್ಲಿ ಹೋಗೋದಿಲ್ಲ, ಇಲ್ಲೇ ಇರ್ತೀನಿ.
ಹೇಳಿ ಹೇಳಿ. ಏನ್ ಹೇಳಿದ್ರು ನಿಮ್ಗೆ ಅವರು? ನಿಮ್ಗೇನಂದ್ರು?
ನನ್ಕ ನಿಮ್ಕೋ ಮನೆ ಕಟ್ಕೊಡ್ತೀನಿ ಅಂದ್ರು.
ಮನೆ ಕಟ್ಕೊಡ್ತೀನಿ ಅಂದ್ರು. ಎಷ್ಟು ಜನ ಬಂದಿದ್ರು?
ನೀನು ಬರಬೇಡ, ಮನೆ ಕಟ್ತೀನಿ, ಸಿಕ್ಕೋಗ್ಬಿಟ್ಟೆ ಇಲ್ಲಿ, ಇಲ್ಲಿ ಇದು ಬೀಳ್ತದೆ, ಸಿಕ್ಕೋಗ್ಬಿಟ್ರೆ ಮನೆ ಕಟ್ಕೊಡ್ತೀವಿ, ನೀವು ದಿಗಿಲು ಬೀಳ್ಬೇಡ ಅಂದ.
ಎಷ್ಟು ಜನ ಬಂದಿದ್ರಮ್ಮ ನೀನು?
6 ಜನ ನೋಡಿದೆ, 5 ಜನ ಗ್ಯಾರಂಟಿ, 5 ಜನ ಒಬ್ಬೊಬ್ರು ಇಷ್ಟು ದಪ್ಪ ಇದ್ರು. ನಮ್ಗೆ ಅವನು ಮಾತಾಡ್ಸೋ ತನಕ ನನ್ಕೊಂತಾರೆ ಬೇಜಾರಾಗೋಯ್ತು. ಕುಡಿದ್ಬಿಟ್ಟು ಬಂದಿದ್ರೆ ಏನೋ ನಮ್ಗೆ ಗೊತ್ತಿಲ್ಲ.
ನೀವು ಎಷ್ಟು ವರ್ಷದಿಂದ ಇದ್ರಿ?
ಹ್ಞೂ.
ನೀವು ಎಷ್ಟು ವರ್ಷದಿಂದ ಇದ್ರಿ ಇಲ್ಲಿ?
ನಾವಿಲ್ಲೇನು 60-80 ವರ್ಷದಿಂದ ಇದ್ದೀವಿ. ನಮ್ಮ ಹುಡುಗನ್ ನೋಡಿ ಇಲ್ಲೆಲ್ಲ ಇದು ಕಾಡು. ಆವಾಗ ನಾವು ಬರೋ ಪಾಟಿಗೆ ಇಲ್ಲಿ ಏನು ಮನೆಗಳು ಗಿನ್ಗಳು ಏನೂ ಇಲ್ಲ. ನಾವೇ ಫಸ್ಟ್ ಬಂದಿದ್ದು ಇಲ್ಲಿಗೆ.
ಕಾಡು ಇದು ಅವಾಗ.
ಕಾಡು.
ಸಾಕು, ಆಯ್ತು ಸಾಕು. ನಿಮ್ಮ ಹೆಸರು ಅಜ್ಜಿ?
ನಮ್ಮ ಹೆಸರು ಹೇಳಿ.
ನಮ್ಮಲಮ್ಮ.
ನಮ್ಮಲಮ್ಮ.
ಮಂಗಳಮ್ಮನ ಕಮಲಮ್ಮನ?
ನಮ್ಮಲಮ್ಮ.
ನಮ್ಮಲಮ್ಮ.
ಒಂದು 5:30ಗೆ ಎಲ್ಲ ಕೆಡವಿ ನಮ್ಮ ತಂಗಿದು ಒಡವೆ, ವಸ್ತು, ದುಡ್ಡು, ಕಾಸು, 2 ಹೆಣ್ಮಕ್ಳು ನನ್ನ ತಂಗಿಗೆ. ಆ 2 ಹೆಣ್ಮಕ್ಳು ಮದುವೆ ಮಾಡೋಕ್ಕೋಸ್ಕರ ಅವಳು ಕೂಲಿ ಮಾಡಿ ಮನೆ ಕೆಲಸ ಮಾಡಿ ಒಂದೊಂದು ರೂಪಾಯಿನೂ ಸೇರಿಸಿ ಇಟ್ಕೊಂಡು ಆ ಮಕ್ಕಳು ಮದುವೆ ಮಾಡೋಣ ಅಂತೇಳಿ ಇಟ್ಟಿದ್ದನ್ನ ಆ ಸೂಟ್ ಕೇಸ್ ಸಮೇತ ತಗೊಂಡೋಗ್ಬಿಟ್ಟಿದ್ದಾರೆ. ಎಲ್ಲ ಸಾಮಾನು ತಾವೇ ನೋಡ್ತಾ ಇದ್ದೀರಿ, ಎಲ್ಲ ಹೊರಗಡೆ ಬಿದ್ದಿದೆ. ಎಲ್ಲ ಹೊಡೆದು ಧ್ವಂಸ ಮಾಡಾಕಿದ್ದಾರೆ. ಟಿವಿ ಗಿವಿ ಆ ಸೂಟ್ ಕೇಸ್ ಎಲ್ಲ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಸರ್. ಏನೂ ಇಲ್ಲ, ಆ ಲೆವೆಲಿಗೆ ಮಾಡಿ ಎಲ್ಲ ಸರ್ವನಾಶ ಮಾಡಿದ್ದಾರೆ. ನಾವು ಯಾರಾದ್ರೂ ಏನಾದ್ರೂ ಬಂದು ಹೇಳ್ತೀವಿ ಅಂದ್ರೆ ನಮ್ಮನ್ನ ಹೊಡಿತೀವಿ, ಮುಗಿಸ್ತೀವಿ, ಆ ಥರ ಈ ಥರ ಅಂತ ಎದುರಿಸ್ತಾ ಇದ್ದಾರೆ. ನಾವು ಇದು BTM layout first stage ಅಂತೇಳಿ, 72 ವಾರ್ಡ್ ನಂಬರು.
ಅಡ್ರೆಸ್ ಹೇಳಿ ಕರೆಕ್ಟಾಗಿ.
ಹಿನ್ನೆಲೆ ಯಾರಿದ್ದಾರೆ? ಹಿಂದೆ ಯಾರಿದ್ದಾರೆ
ಸರ್? ಇಲ್ಲಿ ಬಂದು ಕೆಲಸ ಮಾಡೋರೆಲ್ಲ ಅವ್ರು ರಾಮಲಿಂಗರೆಡ್ಡಿ ಅವರು ಹೆಸರು ಹೇಳ್ತಾರೆ, ಬಟ್ ಅವರು ಇದರಲ್ಲಿ ಇದಾರೋ ಇಲ್ವೋ ಅಂತ ನಮಗೆ ಗೊತ್ತಿಲ್ಲ. ಅವರಂತೂ ಇಂಥದಕ್ಕೆಲ್ಲ ಅವಕಾಶ ಕೊಡಲ್ಲ. ಇವರು ಅವ್ರ ಹೆಸರನ್ನ ಬಳಸ್ಕೊಂಡು ಅವ್ರ ಹೆಸರಿಗೆ ಮಸಿ ಬಳಸೋ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ನಿತ್ಯ ಇದು ನಡೀತಾ ಇದೆ. ಅವ್ರ ಸಾಹೇಬ್ರ ಗಮನಕ್ಕೆ ಇದೆಲ್ಲ ಹೋಗಿಲ್ಲ ಅಂತ ಕಾಣಿಸ್ತದೆ. ತಮ್ಮ ಮೂಲಕ ಇದೆಲ್ಲ ಇಡೀ ದೇಶಕ್ಕೆ ಗೊತ್ತಾಗ್ಬೇಕು ಸರ್. ಇಂಥವ್ರನ್ನ ನೀವು ತಡೆ ಹಾಕಿಲ್ಲ ಅಂದ್ರೆ ನಾವು ಈ ಸಮಾಜದಲ್ಲಿ ನಮ್ಮಂಥವ್ರು ಬದುಕಕ್ಕಾಗಲ್ಲ ಸರ್.
ಈಗ ಹಾಕಿದಾರಲ್ಲ, ಅವಾಗ ನೀವು ಯಾರನ್ನ ಇದ್ರ ಯಾರನ್ನ ಗೊತ್ತಿರೋ?
ನಾವು ಯಾರು ಇದ್ದಿಲ್ಲ ಸರ್. ನಮ್ಮ ತಂಗಿ ಊರಿಗೆ ಹೋಗಿದ್ದಾಳೆ ಹಬ್ಬಕ್ಕೋಸ್ಕರ. ಆ ಹಬ್ಬಕ್ಕೆ ಹೋಗಿರೋ ಟೈಮ್ ನೋಡ್ಕೊಂಡು ಈ ಕಡೆಯಿಂದ ಸೀಟ್ ಸ್ವಲ್ಪ ಹೊಡೆದಾಕಿ ನೋಡ್ಬಿಟ್ಟು ಒಳಗಡೆ ಯಾರೂ ಇಲ್ಲ ಅಂತ ತಿಳ್ಕೊಂಡ್ಮೇಲೆ ಇದನ್ನು ಕೆಡವಿದ್ದಾರೆ. ಈ ಸೈಟ್ಗೂ ಅವ್ರಿಗೂ ಸಂಬಂಧನೇ ಇಲ್ಲ, ಅದೇ ಬೇರೆ. ಅದು ನಾರಾಯಣಗೌಡ ಲೇಔಟ್, ಅದು ಪೂರ್ತಿ. ಇದು ಈ ಕಡೆ ಯಾರ್ದು ಅಂತ ಗೊತ್ತಿಲ್ಲ. ಇದು ಸುಮಾರು 30 ವರ್ಷದಿಂದ ಕೇಸು, ಕೋರ್ಟು, ಕಚೇರಿ ಅಂತ ಓಡಾಡ್ತಾ ಇದ್ದಾರೆ. ಗಲಾಟೆಗಳು ನಡೀತಾ ಇದ್ದಾವೆ. ಎಷ್ಟೋ ಜನ ಬಂದಿದ್ದಾರೆ. ಬೆಂಗಳೂರಲ್ಲಿರೋ ಡಾನ್ಗಳೆಲ್ಲ ಬಂದು ಹೋಗಿದ್ದಾರೆ ಇಲ್ಲಿ. ಅಂಥದ್ರಲ್ಲಿ ಅಮಾಯಕರದ್ದು ಈ ಥರ ಮಾಡ್ತಾ ಇದ್ದಾರೆ, ಧ್ವಂಸ ಮಾಡ್ತಾ ಇದ್ದಾರೆ. ಆ ಪಕ್ಕದಲ್ಲಿ ಆ ಅಜ್ಜಿದು ಎಲ್ಲ ಹೊಡೆದಾಕಿದ್ದಾರೆ. ಏನು ನಾವು ಯಾರು ಏನು ಕೇಳಂಗಿಲ್ಲ ಸರ್. ಕೇಳಿದ್ರೆ ಸಾಯಂಕಾಲನೇ ನಮ್ಮನ್ನು ಅಟ್ಯಾಕ್ ಮಾಡ್ತಾರೆ, ಮಾತಾಡ್ತಾರೆ. ನಿನ್ನೆ ತರ್ಕೊಂಡೋಗಿ ಆ JCB ಅವ್ರನ್ನ ಸ್ಟೇಷನಲ್ಲಿ ಬಿಟ್ಟಿದ್ದೀವಿ. ಸ್ಟೇಷನಲ್ಲಿ ಬಿಟ್ಟರೆ 5 ನಿಮಿಷ ಯಾರ್ದು ಫೋನ್ ಬಂದು ಸಬ್ ಇನ್ಸ್ಪೆಕ್ಟ್ರಲ್ಲಿ ಬಂದು ಮಾತಾಡ್ಬಿಟ್ಟು ಎಲ್ಲ ಇದು ಮಾಡ್ಕೊಂಡು ಹೋಗಿದ್ದಾರೆ. ಅವ್ರು ಸಬ್ ಇನ್ಸ್ಪೆಕ್ಟ್ರಿಂದ ಹೋಗಿದ ತಕ್ಷಣನೇ ಅವ್ರನ್ನ ಒಳಗಡೆ ಹಾಕೋಣ ಇರೋ ಎಲ್ಲ ಹೊಡೆದಾಕ್ಬಿಟ್ಟಿದ್ದಾನೆ, ಇಲ್ಲಿ ಸಾಮಾನೆಲ್ಲ ಹಿಂಗೆ ಹಾಕಿದ್ದಾರೆ, ಅವ್ರನ್ನ ಅಲ್ಲೇ ಕೂರಿಸ್ಕೋ ಅಂತ ಹೇಳಿದ್ರು. ಇಲ್ಲಿಂದ ಇವ್ರು ಹೋಗೋ ಅಷ್ಟೊತ್ತಿಗೆ ಅವ್ರಿಗೆ ಫೋನ್ ಬಂತು, ಟಕ್ ಅಂತ ಅವ್ರನ್ನ ಬಿಟ್ಟು ಕಳಿಸ್ಬಿಟ್ಟಿದ್ದಾರೆ ಸರ್.
ಇದಕ್ಕೆ ಮುಂಚೆ ಬೆದರಿಕೆ ಕರೆ ಬಂದಿತ್ತ ನಿಮಗೆ?
ಸರ್, ನಮ್ಗೇನು ಬೇಕಾದಷ್ಟು ಬಂದಿದ್ದಾವೆ ಸರ್ ಆ ಥರದ್ದೆಲ್ಲ. ನಾವು ಹಿಂದೆ ಬೇರೆ ಬೇರೆ ವಿಚಾರಗಳಲ್ಲೆಲ್ಲ ನಮ್ಮನ್ನು ಎದುರಿಸಿದ್ದಾರೆ, ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಆದರೆ ನಾವು ಅದಕ್ಕೆಲ್ಲ ತಲೆ ಕಟ್ಸ್ಕೊಂಡು ನಮ್ಮ ಜೀವನ ಏನೋ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಮುಂಚೆ ಇದೇ ತರ ಇದೇ ಆಗಿತ್ತಾ ಇದ್ರ?
ಹಾಗೆ ಸರ್, ಬೇಕಾದಷ್ಟು. ಆ ಕಡೆ ನಮ್ಮ ಮನೆ ಹಿಂದ್ಗಡೆ ಕೂಡ ಒಬ್ರದ್ದು ಮನೆ ಕಟ್ಟಿದ್ರು, ಅಲ್ಲೂ ಅದೇ ಥರನೇ ನಮ್ಮ ಬಿಲ್ಡಿಂಗಿಗೆ ಡ್ಯಾಮೇಜ್ ಮಾಡಿ ಅಲ್ಲಿ ಜಾಗ ಬಿಡದೆ ಸೆಟ್ ಬ್ಯಾಕ್ ಬಿಡದೆ ಕಟ್ಟಿದ್ದಾರೆ. ಕೇಳೋಕೆ ಹೋದರೆ ನನ್ನ ಹೊಡೆಯಕ್ಕೆ ಬಂದರು. ಈ ಥರ ನಿರಂತರವಾಗಿ ನಮ್ಮ ಮೇಲೆ ದಾಳಿ ನಡೀತಾನೇ ಇದೆ. ಆದರೆ ಅವ್ರನ್ನ ಎದುರಾಕೊಂಡು ಇಲ್ಲಿ ಯಾರೂ ಓಡಾಡಲ್ಲ, ಅವ್ರನ್ನ ಎದುರಾಕೊಂಡು ಯಾರೂ ಓಡಾಡಲ್ಲ, ಎಲ್ಲ ಎದುರ್ತಾರೆ.
ಅವ್ರು ಯಾರಂತ ಸರ್? ಯಾರನ್ನ ಒಬ್ರು ಪರ್ಟಿಕ್ಯುಲರ್ ಆಗಿ ಇರ್ತಾರಲ್ಲ, ರೌಡಿಗಳಿದ್ರು ಯಾರನ್ನ ಒಬ್ರು
ಅವರು ಇಲ್ಲಿ ಬರಲ್ಲ ಸರ್, ಗುಂಡಾಗಳನ್ನ ಮಾತ್ರ ಕಳಿಸ್ತಾರೆ.
ಹಾ.
ನಿಮ್ಗೆ ಯಾರ ಮೇಲೆ ಅನುಮಾನ ಇದೆಯಾ?
ಯಾರು ನಿಮ್ಗೆ ಯಾರು ಪರಿಚಯ
ನಮ್ಗೆ ಯಾರು ಇಲ್ಲಿರೋರಲ್ಲ ಅವರು.
ಸರ್, ನಿಮ್ಗೆ ಯಾರ ಮೇಲೆ ಅನುಮಾನ ಇದೆಯಾ? ಇಂಥವ್ರೇ ಮಾಡ್ಸಂಗೆ ಅನುಮಾನ ಇದೆಯಾ?
ಸರ್, ಇಲ್ಲಿ ಮುನ್ರಾಜ ಮಾಡಿಸ್ತಾ ಇರೋದು ಅಂತ ಇಲ್ಲಿ ಎಲ್ಲರೂ ಹೇಳ್ತಾ ಇದ್ದಾರೆ. ಅದನ್ನ ನಾನು ಕೇಳಿಸ್ಕೊಂಡು.
ಯಾರು ಸರ್ ಮುನ್ರಾಜ್ ಅಂದ್ರೆ?
ಮುನ್ರಾಜ್ ಅಂದ್ರೆ ಅವ್ರು ಏನು ಮಾಜಿ ಕೌನ್ಸಿಲರು.